ಇವತ್ತು ವಿರೋಧ ಪಕ್ಷಗಳ ಕೆಲಸ ಸುಮ್ಮನೆ ಅನಗತ್ಯವಾಗಿ ಟೀಕೆ ಟಿಪ್ಪಣಿಗಳು ಮಾಡೋದು ಬಿಟ್ಟರೆ, ನಾವಿವತ್ತು ರಾಜ್ಯದಲ್ಲಿರ್ತಕ್ಕಂಥ ಮೂರು ಕೋಟಿ ಹೆಣ್ಮಕ್ಳಿಗೆ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡೋಕ್ಕೆ ನಾವು ಅವಕಾಶ ಮಾಡಿಕೊಟ್ಟಾಗ ಹೆಣ್ಮಕ್ಳು ಕೆಟ್ಟೋಗ್ತಾರೆ ಅಂತ ಹೇಳ್ತಾರೆ. ನಾವು ಉಚಿತವಾಗಿ ಮಾಡಬೇಕಾ, ಏನು ಮಾಡಬೇಕು ಅಂತೇಳಿ ವಿರೋಧ ಪಕ್ಷಗಳು ನಮ್ಗೆ ಕೊಡಬೇಕು. ಅವ್ರು ಸುಮ್ಮನೆ ಟೀಕೆಗಳು ಮಾಡೋಕ್ಕೆ, ಸುಮ್ಮನೆ ಟಿಪ್ಪಣಿಗಳು ಮಾಡೋಕ್ಕೆ, ಸುಮ್ಮನೆ ಒಂದು ಏನೋ ಒಂದು ಹೇಳಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ಅವ್ರು ಮಾತಾಡ್ತಾರೆ. ಅದಕ್ಕೆ ಯಾವುದೇ ಒಂದು ಅರ್ಥ ಇಲ್ಲ. ಸಹಜವಾಗಿ ನಾವು ನೋಡ್ತಾ ಇದ್ದಂಗೆ ಇಂಧನ ದರ ದರ ಇವತ್ತು ಅದು ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ಬಿ ಜೆ ಪಿಯವರು, ವಿರೋಧ ಪಕ್ಷದವರು ದಯವಿಟ್ಟು ಮನವಿ ಮಾಡಿ ಕೇಂದ್ರ ಸರ್ಕಾರದಲ್ಲಿ ಇಂಧನದ ಬೆಲೆನ ಕಡಿಮೆ ಮಾಡಿದ್ರೆ ನಾವು ಕೂಡ ಇವತ್ತು ಏನು ಸಂಚಾರದ ಒಂದು ಬೆಲೆ, ಟಿಕೆಟ್ ಪ್ರೈಸ್ ಏನಿದೆ ಅದನ್ನು ನಾವು ಕಡಿಮೆ ಮಾಡ್ಬೋದು. ಇವತ್ತು ಅವ್ರು ಅದನ್ನೇನು ಮಾಡದೆ ಇವತ್ತಿಲ್ಲಿ ಬಂದು ಇವತ್ತು ಯಾಕೆ ವಿದ್ಯುತ್ ಜಾಸ್ತಿ, ಯಾಕೆ ಇವತ್ತು ಟಿಕೆಟ್ ಬೆಲೆ ಜಾಸ್ತಿ ಆಗಿದೆ ಅಂದರೆ ಬೇರೆ ಬೇರೆ ರೀತಿಯಾಗಿ ಇವತ್ತು ನಮ್ಮ ಡೀಸೆಲ್ ಬೆಲೆ ಆಗಿರ್ಬೋದು, ಜನಕ್ಕೆ ನಾವು ಕೊಡ್ತಾ ಇರ್ತಕ್ಕಂಥ ಸಂಬಳಗಳಾಗಿರ್ಬೋದು, ಇವೆಲ್ಲ ಕೂಡ ಹೆಚ್ಚಾಗಿದೆ. ಕಾಲಕ್ರಮೇಣವಾಗಿ ನಾವೆಲ್ಲ ನೋಡ್ತಾ ಇದ್ದಂಗೆ ಬಸ್ಗಳ ಪರಿಷ್ಕರಣೆ ಆಗ್ತಾ ಇರ್ತಕ್ಕಂಥದ್ದು ಸಹಜವಾದಂಥದ್ದು. ಇದು ಕೂಡ ಸಹಜವಾಗಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಒಂದು ರಾಜಕೀಯ ಬೆಳೆಸ ಬಳಸಂಥ ಅಗತ್ಯ ಇಲ್ಲ. ಬಟ್ ಇವತ್ತು ಅದನ್ನು ರಾಜಕೀಯನ ಬೆರೆಸಿ ಇವತ್ತು ಮಾಡ್ತಾ ಇದ್ದಾರೆ, ಅನಗತ್ಯವಾದದ್ದು.